ಸನಾತನ ಸಂಸ್ಕೃತಿಯ ಮೇಲೆ ಶ್ರದ್ಧೆಯಿರುವ ಆಸ್ತಿಕರಿಗೆ ಭಗವಾನ್ ಶ್ರೀಕೃಷ್ಣನ ವಿಶ್ವರೂಪ ದರ್ಶನದ ಬಗ್ಗೆ ತಿಳಿದೇ ಇದೆ. ವಿಶ್ವರೂಪ ದರ್ಶನವೆಂದಾಗ ಕಣ್ಣ ಮುಂದೆ ಬರುವುದು ಮೊದಲು ತಾಯಿ ಯಶೋದೆಗೆ ಬಾಯಿಯಲ್ಲಿ ಜಗವ ತೋರಿದ ಕ್ಷಣ ಮತ್ತು ಗೀತೋಪದೇಶದ ಸಮಯ. ಸನಾತನ ಸಂಸ್ಕೃತಿಯ ಮೇಲೆ ಶ್ರದ್ಧೆಯಿರುವ ಆಸ್ತಿಕರಿಗೆ ಭಗವಾನ್ ಶ್ರೀಕೃಷ್ಣನ ವಿಶ್ವರೂಪ ದರ್ಶನದ ಬಗ್ಗೆ ತಿಳಿದೇ ಇದೆ. ವಿಶ್ವರೂಪ ದರ್ಶನವೆಂದಾಗ ಕಣ್ಣ ಮುಂದೆ ಬರುವುದು ಮೊದಲು ತಾಯಿ ಯಶೋದೆಗೆ ಬಾಯಿಯಲ್ಲಿ ಜಗವ ತೋರಿದ ಕ್ಷಣ ಮತ್ತು ಗೀತೋಪದೇಶದ ಸಮಯ. ಇದಲ್ಲದೆ ಭಗವಂತನು ಮತ್ತು ಒಂದು ಸಲ ತನ್ನ ಸ್ವರೂಪ ದರ್ಶನ ಮಾಡಿಸಿರುತ್ತಾನೆ. ಅದು ಅಭಿಮನ್ಯು ಪುತ್ರನಾದ ಭಾಗವತೋತ್ತಮ ರಾಜ ಪರೀಕ್ಷಿತನಿಗೆ. ಹೌದು, ಅಶ್ವತ್ಥಾಮ ಪಾಂಡವರ ಮೇಲೆ ಎರಡು ಬಾರಿ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡುತ್ತಾನೆ. ಮೊದಲನೆಯದ್ದು ದ್ರೌಪದಿಯ ಐವರು ಮಕ್ಕಳನ್ನು ಅಶ್ವತ್ಥಾಮ ಹತ್ಯೆ ಮಾಡಿದಾಗ ಅವನ ಮೇಲೆ ಅರ್ಜುನ ಯುದ್ಧ ಸಾರಿ ದಾಳಿ ನಡೆಸುವ ಸಂದರ್ಭದಲ್ಲಿ ಭಯಭೀತನಾದ ಅಶ್ವತ್ಥಾಮ ಬ್ರಹ್ಮಾಸ್ತ್ರ ಪ್ರಯೋಗಿಸುತ್ತಾನೆ. ಎರಡನೆಯ ಸಲ ಸಾಕಷ್ಟು ಅವಮಾನಿತನಾಗಿದ್ದರೂ ಪಾಠ ಕಲಿಯದ ಅಶ್ವತ್ಥಾಮ ಪುನಃ ಅಭಿಮನ್ಯುವಿನ ಸಂತಾನ ಉತ್ತರೆಯ ಗರ್ಭದಲ್ಲಿ ಬೆಳೆಯುತ್ತಿರುವುದನ್ನು ತಿಳಿದ ಅಶ್ವತ್ಥಾಮ ಪಾಂಡವರ ವಂಶದ ನಿರ್ವಂಶಕ್ಕಾಗಿ ಅವಳ ಗರ್ಭದ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡುತ್ತಾನೆ. ಭಯಭೀತಳಾದ ಉತ್ತರೆ ಕೃಷ್ಣನನ್ನು ಪ್ರಾರ್ಥಿಸುತ್ತಾಳೆ. ಬ್ರಹ್ಮಾಸ್ತ್ರದ ತೇಜಸ್ಸು ಉತ್ತರೆಯ ಗರ್ಭದಲ್ಲಿರುವ ಶಿಶುವನ್ನು ಸುಡಲು ಧಾವಿಸಿ ಬರುತ್ತಿರುವಾಗ ಗರ್ಭದಲ್ಲಿರುವ ವೀರ ಶಿಶುವಿನ ಮುಂದೆ ಪೀತಾಂಬರಧಾರಿಯಾದ ಅದ್ಭುತವಾದ ತೇಜಸ್ಸು ಗರ್ಭವನ್ನು ಆವರಿಸಿತಂತೆ. ಅದನ್ನು ವ್ಯಾಸರು ಈ ರೀತಿ ವರ್ಣಿಸುತ್ತಾರೆ: ಆ ಚೈತನ್ಯ ಅಣುವಿನಲ್ಲಿ ಅಣುವಾಗಿಯೂ ಮಹತ್ತಾದ್ದರಲ್ಲಿ ಅತ್ಯಂತ ಮಹತ್ತಾಗಿಯೂ ಇತ್ತು. ಅಲ್ಲದೆ ಗಾತ್ರ ಸಣ್ಣಕ್ಕಿದ್ದರೂ ಅದರ ತೇಜಸ್ಸಿನ ಮುಂದೆ ಬ್ರಹ್ಮಾಸ್ತ್ರವೂ ಕಾಣದಾಯಿತು ಎಂದು. ಸೂರ್ಯನ ಕಿರಣ ಲೀಲಾಜಾಲವಾಗಿ ಮಂಜನ್ನು ಹೊಡೆದೋಡಿಸುವಂತೆ ಅಭಿಮನ್ಯುವಿನ ಪತ್ನಿ ಉತ್ತರೆಯ ಗರ್ಭದಲ್ಲಿರುವ ಶಿಶುವಿನ ಕಡೆ ಬಂದಂತಹ ಬ್ರಹ್ಮಾಸ್ತ್ರವನ್ನು ನಿಸ್ತೇಜಗೊಳಿಸಿತು. ತಂದೆಯಾದ ಅಭಿಮನ್ಯು ಗರ್ಭದಲ್ಲಿರುವಾಗ ಯುದ್ಧಕಲೆ ಕಲಿತಂತೆ. ಅವನ ಮಗನು ಗರ್ಭದಲ್ಲಿರುವಾಗಲೇ ಭಗವಂತನ ಪೂರ್ಣ ರೂಪವನ್ನು ನೋಡಿ ನೀನಾರು ಎಂದು ಪ್ರಶ್ನಿಸಿದನಂತೆ. ಭಗವಂತನ ಸ್ವರೂಪದರ್ಶನ ಫಲದಿಂದಲೇ ಅರ್ಜುನನ ದುಃಖನಾಶವಾಗಿ ಧರ್ಮ ಸಂರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾದ. ಅದೇ ರೀತಿ ಅವನ ಮೊಮ್ಮಗ ಅರ್ಥಾತ್ ಅಭಿಮನ್ಯುವಿನ ಪುತ್ರ ಪರೀಕ್ಷಿತ ಗರ್ಭದಲ್ಲೇ ಭಗವಂತನೇ ವಿಶ್ವರೂಪ ದರ್ಶನ ಪಡೆದು ಸುಲಗ್ನದಲ್ಲಿ ಎಲ್ಲಾ ಗ್ರಹರೂ ಅನುಕೂಲವಾಗಿರುವ ಗಳಿಗೆಯಲ್ಲಿ ಜನ್ಮ ಪಡೆಯುತ್ತಾನೆ. ಅಲ್ಲದೆ ಪರಮ ಶ್ರೇಷ್ಠವಾದ ಭಾಗವತ ಮಹಾಪುರಾಣದ ಜನನಕ್ಕೆ ರಚನೆಗೆ ಕಾರಣೀಭೂತನಾಗುತ್ತಾನೆ. ಅರ್ಜುನ ಗೀತೆಗೆ ನಿಮಿತ್ತನಾದ ಭಗವತ್ ಸ್ವರೂಪ ದರ್ಶನದಿಂದ ಪರೀಕ್ಷಿತ ಭಾಗವತದ ರಚನೆಗೆ ಕಾರಣೀಭೂತನಾದ ಗರ್ಭದಲ್ಲೇ ಭಗವತ್ ಸ್ವರೂಪ ಕಂಡು. ಭಗವದ್ಗೀತೆ ಮತ್ತು ಭಾಗವತವೆಂಬುದು ಭಗವಂತನ ವಿಶ್ವರೂಪ ದರ್ಶನದ ಕಾರಣದಿಂದಾಗಿದೆ ಮತ್ತು ಪಾಂಡುವಂಶ ಇದಕ್ಕೆ ಮೂಲ ಹೇತುವಾಗಿದೆ. ಈ ಕಾರಣದಿಂದ ಅಭಿಮನ್ಯು ಪುತ್ರನಾದ ಪರೀಕ್ಷಿತನಿಗೂ ವಿಶ್ವರೂಪ ದರ್ಶನವಾಗಿದೆ ಎಂಬುದು ಸ್ಪಷ್ಟ.
ಚಿರಂಜೀವಿ ಎಂದರೆ ಸಾವೇ ಇಲ್ಲದ ವ್ಯಕ್ತಿ ಎಂದರ್ಥ. ಹಿಂದೂ ಧರ್ಮಗ್ರಂಥಗಳಲ್ಲಿ ಉಲ್ಲೇಖವಾಗಿರುವಂತೆ ಇಂದಿಗೂ ನಮ್ಮೊಂದಿಗೆ ಸಪ್ತ ಚಿರಂಜೀವಿಗಳು ಬದುಕಿದ್ದಾರಂತೆ. ಈ 7 ಜನ ಕಲಿಯುಗ ಅಂತ್ಯದವರೆಗೂ ಇದ್ದು ಸತ್ಯಯುಗದ ಆರಂಭದ ನಂತರವೇ ಇವರ ಅಂತ್ಯ ಎಂದು ನಂಬಲಾಗಿದೆ. ನಾವು ಪುರಾಣಗಳಿಂದ ಅನೇಕ ಸಂಗತಿಗಳನ್ನು ತಿಳಿದುಕೊಳ್ಳುತ್ತೇವೆ. ಇದೇ ಪುರಾಣ ಗ್ರಂಥಗಳೇ ಸಪ್ತ ಚಿರಂಜೀವಿಗಳ ಬಗ್ಗೆ ಹೇಳಿರೋದು. ಕಲಿಯುಗ ಅಂತ್ಯದವರೆಗೂ ನಮ್ಮೊಂದಿಗೆ ಬದುಕಿರೋ ಈ ಚಿರಂಜೀವಿಗಳ ಅಮರತ್ವದ ಹಿಂದೆ ಒಂದು ರೋಚಕ ಕತೆ ಇದೆ. ಹಾಗಾದ್ರೆ ಯಾರು ಈ ಸಪ್ತ ಚಿರಂಜೀವಿಗಳು? ಇವರು ಎಲ್ಲಿದ್ದಾರೆ? ಇಂದಿಗೂ ಇವರು ಕಲಿಯುಗದಲ್ಲೇ ಅಲೆದಾಡುತ್ತಿರುವುದಕ್ಕೆ ಕಾರಣವೇನು? ಹಾಗಾದರೆ ಈ 7 ಜನರ ಬಗ್ಗೆ ಅನೇಕ ಜನರಿಗೆ ಗೊತ್ತಿಲ್ಲದ ವಿಚಾರವನ್ನು ತಿಳಿಸುತ್ತೇವೆ. ಪರಶುರಾಮನನ್ನು ವಿಷ್ಣುವಿನ 5ನೇ ಅವತಾರವೆಂದು ನಂಬಲಾಗಿದೆ. ಶಿವನು ಪರಶುರಾಮನ ಪ್ರಾಮಾಣಿಕತೆಗೆ ಮೆಚ್ಚಿ ಆತನಿಗೆ ಚಿರಂಜೀವಿಯಾಗಿರು ಎಂದು ವರವನ್ನು ನೀಡಿದನು. ಪರಶುರಾಮನು ಸಪ್ತ ಋಷಿಗಳಲ್ಲಿ ಒಬ್ಬರಾದ ಜಮದಾಗ್ನಿಯ ಮಗನಾಗಿದ್ದು, ಆತ ಭೂಮಿಯ ಮೇಲಿರುವ ಎಲ್ಲಾ ಕ್ಷತ್ರಿಯರನ್ನ ಕೊಲ್ಲೋದಾಗಿ ಪ್ರತಿಜ್ಞೆ ಮಾಡಿರುತ್ತಾನೆ. ಕಾರಣ ಕ್ಷತ್ರಿಯ ರಾಜನೊಬ್ಬ ಆತನ ತಂದೆ ಜಮದಾಗ್ನಿಯನ್ನು ಕೊಂದು ಹಾಕಿದ್ದನು. ಅಂದಿನಿಂದ ಪರಶುರಾಮ ಪ್ರತಿಜ್ಞೆ ಕೈಗೊಂಡು ಕ್ಷತ್ರಿಯರ ಸಂಹಾರಕ್ಕೆ ಮುಂದಾಗುತ್ತಾನೆ. ಪರಶುರಾಮನು ಭೂಮಿಯ ಮೇಲಿರುವ ಕ್ಷತ್ರಿಯರನ್ನು ಕೊಲ್ಲುವುದಕ್ಕೆ ಇಂದಿಗೂ ಭೂಮಿಯ ಮೇಲೆ ಬದುಕಿದ್ದಾನೆ ಎಂಬ ನಂಬಿಕೆಯಿದೆ. ಲಂಕಾದ ರಾಜನಾಗಿದ್ದ ರಾವಣನ ಕಿರಿಯ ಸಹೋದರನೇ ವಿಭೀಷಣ. ಈತನು ರಾಮ ಹಾಗೂ ರಾವಣನ ಕದನದಲ್ಲಿ ಮಹತ್ವದ ಪಾತ್ರ ವಹಿಸಿದ್ದನು. ರಾವಣನಿಂದ ಅವಮಾನಕ್ಕೆ ಒಳಗಾದ ವಿಭೀಷಣ ರಾಮನ ಸಂಗಡ ಸೇರಿಕೊಂಡಿದ್ದನು ಹಾಗೂ ರಾವಣನ ಬಲಾಢ್ಯತೆಯ ಕೆಲವೊಂದು ಗುಟ್ಟುಗಳನ್ನು ರಾಮನಿಗೆ ತಿಳಿಸಿದ್ದನು ಮತ್ತು ಸೀತೆಯನ್ನು ಲಂಕೆಯಿಂದ ಕರೆದುಕೊಂಡು ಬರಲು ಸಹಾಯ ಮಾಡಿದ್ದನು. ರಾಮನು ರಾವಣನ ಸಂಹಾರ ಮಾಡಿದ ನಂತರ ವಿಭೀಷಣನಿಗೆ ಲಂಕಾಧಿಪತಿಯ ಪಟ್ಟ ನೀಡಲಾಗಿತ್ತು. ಅಷ್ಟೇ ಅಲ್ಲ, ವಿಭೀಷಣನ ಆಡಳಿತದಲ್ಲಿ ಪ್ರಜೆಗಳು ಸುಖವಾಗಿದ್ದರು ಎಂಬ ಉಲ್ಲೇಖವೂ ಇದೆ. ಈತನು ರಾಮನಿಂದ ಚಿರಂಜೀವಿಯಾಗಿರು ಎಂಬ ವರವನ್ನು ಪಡೆದಿದ್ದನಂತೆ. ಇಂದಿಗೂ ವಿಭೀಷಣನು ಲಂಕಾವನ್ನು ಕಾಯುತ್ತಿದ್ದಾನೆ ಎಂದು ನಂಬಲಾಗಿದೆ. ಮಹಾಭಾರತದ ಸೃಷ್ಟಿಕರ್ತನೇ ವೇದವ್ಯಾಸ ಹಾಗೂ ಇವರೇ ವೇದಗಳನ್ನು ಸೃಷ್ಟಿಸಿದ್ದಾರೆ ಎಂದು ನಂಬಲಾಗಿದೆ. ವೇದಗಳ ಸಂಯೋಜನೆಯ ನಂತರದ ಕಾಲದಲ್ಲಿ ನಾರದ ಮುನಿಗಳ ಸಲಹೆಯ ಮೇರೆಗೆ ವ್ಯಾಸರು ಶ್ರೀಮದ್ ಭಗವತವನ್ನು ಬರೆದಿದ್ದಾರೆ ಎಂಬ ಉಲ್ಲೇಖವಿದೆ. ಪುರಾಣಗಳ ಪ್ರಕಾರ ವೇದವ್ಯಾಸರು ದ್ವಾಪರ ಕಾಲದಿಂದ ಕಲಿಯುಗ ಅಂತ್ಯದವರೆಗೂ ಬದುಕಿರುತ್ತಾರೆ ಎಂದು ಹೇಳಲಾಗುತ್ತದೆ. ಬಲಿಚಕ್ರವರ್ತಿಯು ವಿರೋಚನನ ಮಗ ಹಾಗೂ ಪ್ರಹ್ಲಾದನ ಮೊಮ್ಮಗನಾಗಿದ್ದನು. ಬಲಿಯು ಅಸುರರ ಅರಸ ಹಾಗೂ ಉತ್ತಮ ರಾಜನಾಗಿದ್ದನು. ಒಂದು ಸಲ ವಿಷ್ಣುವು ಬಲಿಚಕ್ರವರ್ತಿಯ ಪ್ರಾಮಾಣಿಕತೆಯನ್ನು ಪರೀಕ್ಷಿಸಲು ವಾಮನನ ವೇಷದಲ್ಲಿ ಅವತರಿಸಿ ಬರುತ್ತಾನೆ ಹಾಗೂ ಬಲಿಚಕ್ರವರ್ತಿಯಲ್ಲಿ 3 ಇಂಚು ಜಾಗವನ್ನು ಕೇಳುತ್ತಾನೆ. ಆಗ ಬಲಿಯು 3 ಇಂಚು ತಾನೆ ಎಂದು ಅದಕ್ಕೆ ಒಪ್ಪಿಕೊಳ್ಳುತ್ತಾನೆ.
ಆಗ ವಾಮನ ರೂಪದಲ್ಲಿದ್ದ vishnu ವು ದೈತ್ಯ ಆಕಾರವನ್ನು ತಳೆದು ಒಂದು ಹೆಜ್ಜೆಯನ್ನು ಭೂಮಿಯಲ್ಲಿ ಮತ್ತೊಂದು ಹೆಜ್ಜೆಯನ್ನು ಆಕಾಶದಲ್ಲಿ ಇಡುತ್ತಾನೆ ಹಾಗೂ ಮೂರನೇ ಹೆಜ್ಜೆಯನ್ನು ಎಲ್ಲಿಡಲಿ ಎಂದು ಕೇಳಿದಾಗ ಬಲಿಚಕ್ರವರ್ತಿ ತನ್ನ ತಲೆಯಲ್ಲಿ ಇಡುವಂತೆ ಸೂಚಿಸುತ್ತಾನೆ. vishnu ಆತನ ಹೆಜ್ಜೆಯನ್ನು ಬಲಿಚಕ್ರವರ್ತಿಯ ತಲೆಯ ಮೇಲೆ ಇಟ್ಟಿದ್ದೇ ತಡ ಬಲಿಯು ಪಾತಾಳಕ್ಕೆ ಹೋಗುತ್ತಾನೆ. ನಂತರ ಬಲಿಯ ಪ್ರಾಮಾಣಿಕತೆಗೆ ಮೆಚ್ಚಿದ vishnu ವು ಆತನಿಗೆ ಚಿರಂಜೀವಿಯಾಗಿರು ಎಂಬ ವರವನ್ನು ನೀಡುತ್ತಾನೆ. ಅಶ್ವತ್ಥಾಮನು ದ್ರೋಣಾಚಾರ್ಯರ ಮಗ ಹಾಗೂ ಮಹಾಪರಾಕ್ರಮಿ. ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರ ವಿರುದ್ಧವಾಗಿ ಕೆಚ್ಚೆದೆಯಿಂದ ಹೋರಾಡುತ್ತಾನೆ. ಯುದ್ಧದ ವೇಳೆ ಅರ್ಜುನನ ವಿರುದ್ಧ ಪ್ರಯೋಗಿಸಿದ ಬ್ರಹ್ಮಾಸ್ತ್ರವನ್ನು ಹಿಂಪಡೆಯಲಾಗದೆ ಆ ಬ್ರಹ್ಮಾಸ್ತ್ರ ಉತ್ತರೆಯ ಗರ್ಭವನ್ನು ಹೊಕ್ಕು ಮಗುವಿನ ಸಾವಿಗೆ ಕಾರಣವಾಗುತ್ತದೆ. ನಂತರ krishna ಆ ಮಗುವನ್ನು ಬದುಕಿಸುತ್ತಾನೆ. ಅಶ್ವತ್ಥಾಮನ ನಡೆಯಿಂದ ಕೋಪಗೊಂಡ krishna ನು ಆತನಿಗೆ ಕಲಿಯುಗ ಅಂತ್ಯದವರೆಗೆ ರಕ್ತಕಾರಿ ನರಳಾಡುತ್ತಾ ಅಲೆದಾಡು ಎಂದು ಶಾಪ ನೀಡುತ್ತಾನೆ. ಕೃಪಾಚಾರ್ಯರನ್ನು ಬ್ರಹ್ಮನ ನಾಲ್ಕನೇ ಅವತಾರವೆಂದು ನಂಬಲಾಗಿದೆ. ಕೃಪಾಚಾರ್ಯರು ಕೂಡ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರ ವಿರುದ್ಧ ಹೋರಾಡಿದ್ದರು. ಈತ ಮಹಾಪರಾಕ್ರಮಿಯಾಗಿದ್ದು ಕುರುಕ್ಷೇತ್ರ ಯುದ್ಧದಲ್ಲಿ ಕೆಚ್ಚೆದೆಯಿಂದ ಹೋರಾಡಿ ಕೊನೆಯವರೆಗೂ ಉಳಿದುಕೊಂಡಿದ್ದರು. ಇವರಿಗೆ ಶ್ರೀಕೃಷ್ಣನು ಅಮರತ್ವದ ವರವನ್ನು ಕರುಣಿಸಿದ್ದನು. ಈ ಯುದ್ಧದ ಬಳಿಕ ಕೃಪಾಚಾರ್ಯರು ಪಾಂಡವರಿಗೆ ಶರಣಾಗಿ ಅವರ ಜೊತೆಗೆ ಹಸ್ತಿನಾಪುರಕ್ಕೆ ತೆರಳುತ್ತಾರೆ. ನಂತರ ಅರ್ಜುನನ ಮೊಮ್ಮಗನಾದ ಪರೀಕ್ಷಿತನಿಗೆ ಮಾರ್ಗದರ್ಶಕರಾಗಿ ಕಾರ್ಯನಿರ್ವಹಿಸಿದ್ದರು ಎಂದು ನಂಬಲಾಗಿದೆ. ಅಂಜನಾದೇವನ ಮಗ ರಾಮನ ಬಂಟನೇ ಹನುಮಂತ. ಈತ ಶ್ರೀರಾಮನ ಮಹಾನ್ ಭಕ್ತ. ರಾವಣನ ಸಂಹಾರದ ನಂತರ ಹನುಮಂತನು ರಾಮನ ಹೇಳಿಕೆಯಂತೆ ಅಯೋಧ್ಯೆಗೆ ತೆರಳುತ್ತಾನೆ. ಲಂಕಾ ಯುದ್ಧದಲ್ಲಿ ಹನುಮಂತನ ಸಹಾಯಕ್ಕೆ ಮೆಚ್ಚಿದ ಶ್ರೀರಾಮನು ಹನುಮಂತನಿಗೆ ಉಡುಗೊರೆಯನ್ನು ಕೊಡಲು ಮುಂದಾಗುತ್ತಾನೆ. ಆದರೆ ಹನುಮಂತನು ಆ ಉಡುಗೊರೆಗಳನ್ನು ಸ್ವೀಕರಿಸಲು ನಿರಾಕರಿಸುತ್ತಾನೆ ಮತ್ತು ನಿನ್ನ ಪಾದದಲ್ಲಿ ನನಗೆ ಜಾಗ ಕೊಟ್ಟರೆ ಸಾಕು ಅಂತ ಹನುಮಂತ ಕೇಳಿಕೊಳ್ಳುತ್ತಾನೆ. ಆಗ ಹನುಮಂತನ ಭಕ್ತಿಗೆ ಮೆಚ್ಚಿದ ರಾಮನು ಭೂಮಿಯಲ್ಲಿ ರಾಮನ ಭಕ್ತರಿರುವವರೆಗೆ ಚಿರಂಜೀವಿಯಾಗಿರು ಎಂದು ವರಕರುಣಿಸುತ್ತಾನೆ. ಇವರೇ ಇಂದಿಗೂ ಬದುಕಿರುವ ಸಪ್ತ ಚಿರಂಜೀವಿಗಳು. ಈ 7 ಜನ ಇಂದಿಗೂ ನಮ್ಮೊಂದಿಗೆ ಬದುಕಿದ್ದಾರೆ ಎಂಬ ಉಲ್ಲೇಖವಿದೆ. ಸತ್ಯಯುಗದ ಭೇಟಿಯ ನಂತರವೇ ಇವರ ಅಂತ್ಯ ಎಂಬ ನಂಬಿಕೆಯಿದೆ. ಗರುಡ ಪುರಾಣದ ಪ್ರಕಾರ ಸತ್ತ ಪ್ರತಿಯೊಬ್ಬ ಮನುಷ್ಯನು ಸ್ವರ್ಗ ಅಥವಾ ನರಕಕ್ಕೆ ಹೋಗುತ್ತಾರೆ. ಅದರಂತೆ ಭೂಮಿಯಲ್ಲಿ ಆತ ಮಾಡಿದ ಪಾಪ ಕರ್ಮಗಳಿಗೆ ಅನುಸಾರವಾಗಿ ಶಿಕ್ಷೆ ದೊರೆಯುತ್ತದೆ. ಹಾಗೆಯೇ ಪಾಪ ಕರ್ಮಗಳಿಗೆ ಅನುಸಾರವಾಗಿ ಸ್ವರ್ಗ ನರಕ ಪ್ರಾಪ್ತಿಯಾಗುತ್ತದೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಗರುಡ ಪುರಾಣದಲ್ಲಿ ಕೆಲವೊಂದು ವಿಚಾರಗಳನ್ನು ಪ್ರಸ್ತಾಪಿಸಲಾಗಿದೆ. ಮನುಷ್ಯನ ಒಳಗಿರುವ ಆತ್ಮ ಅಮರ ಎಂದು ಗೀತೆಯಲ್ಲಿ ಉಲ್ಲೇಖಿಸಲಾಗಿದೆ. ಒಬ್ಬ ವ್ಯಕ್ತಿಯು ತನ್ನ ಬಟ್ಟೆಗಳನ್ನು ಬದಲಾಯಿಸುವಂತೆ ಆತ್ಮವು ದೇಹವನ್ನು ಬದಲಾಯಿಸುತ್ತದೆ. ನಾವು ಈ ಜನ್ಮದಲ್ಲಿ ಮಾಡಿದ ಪಾಪಪುಣ್ಯಗಳ ಆಧಾರದ ಮೇಲೆ ಮುಂದಿನ ಜನ್ಮದಲ್ಲಿ ಯಾವುದಾದರೊಂದು ರೂಪದಲ್ಲಿ ಹುಟ್ಟಬಹುದು ಎಂದು ಗರುಡ ಪುರಾಣದಲ್ಲಿ ವಿವರಿಸಲಾಗಿದೆ.
ನೀವು ಮಾಡಿದ ಪಾಪ ಕರ್ಮಗಳಿಗೆ ಅನುಸಾರವಾಗಿ ಮುಂದಿನ ಜನ್ಮದಲ್ಲಿ ನೀವು ಏನಾಗಿ ಹುಟ್ಟಲಿದ್ದೀರಿ ಎಂಬುದರ ಬಗ್ಗೆ ಇಲ್ಲಿ ವಿವರಿಸಲಾಗಿದೆ. ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡುವವರು, ಶೋಷಣೆ ಮಾಡುವವರು ಮುಂದಿನ ಜನ್ಮದಲ್ಲಿ ಭಯಂಕರ ರೋಗಗಳಿಗೆ ತುತ್ತಾಗುತ್ತಾರೆ. ಮತ್ತೊಂದೆಡೆ ವಿವಾಹೇತರ ಸಂಬಂಧಗಳನ್ನು ಹೊಂದಿರುವವರು ಮುಂದಿನ ಜನ್ಮದಲ್ಲಿ ನಪುಂಸಕರಾಗಿ ಹುಟ್ಟುತ್ತಾರೆ. ಪತ್ನಿಯರೊಂದಿಗೆ ಅನುಚಿತವಾಗಿ ವರ್ತಿಸುವವರಿಗೆ ಕುಷ್ಠರೋಗ ಬರುತ್ತದೆ. ಈಗಂತೂ ಕಲಿಯುಗದಲ್ಲಿ ಎಲ್ಲೆಡೆ ಮೋಸಗಾರರೇ ತುಂಬಿದ್ದಾರೆ. ಅಲ್ಲೋ ಇಲ್ಲೋ ಪುಣ್ಯಾತ್ಮರು ಸತ್ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ಎಲ್ಲಿ ನೋಡಿದರೂ ಮೋಸ, ವಂಚನೆ ತಾಂಡವವಾಡುತ್ತಿದೆ. ಹೀಗೆ ಇನ್ನೊಬ್ಬರಿಗೆ ಮೋಸ ಮಾಡಿಕೊಂಡು ಬದುಕುವವರು ಮುಂದಿನ ಜನ್ಮದಲ್ಲಿ ಗೂಬೆಗಳಾಗಿ ಹುಟ್ಟುತ್ತಾರೆ ಎಂದು ಗರುಡ ಪುರಾಣದಲ್ಲಿ ವಿವರಿಸಲಾಗಿದೆ. ಸುಳ್ಳು ಸಾಕ್ಷಿ ಹೇಳುವವರು ಮತ್ತೊಂದು ಜನ್ಮದಲ್ಲಿ ಅಂಧರಾಗಿ ಹುಟ್ಟುತ್ತಾರೆ. ಗರುಡ ಪುರಾಣದ ಪ್ರಕಾರ ಪ್ರಾಣಿಗಳನ್ನು ಹಿಂಸಿಸುವವರು ಅಥವಾ ಅವುಗಳನ್ನು ಬೇಟೆಯಾಡಿ ಹಿಂಸಿಸಿ ತಮ್ಮ ಕುಟುಂಬವನ್ನು ಬೆಳೆಸುವ ಜನರು ತಮ್ಮ ಮುಂದಿನ ಜನ್ಮದಲ್ಲಿ ಮೇಕೆಗಳಾಗಿ ಹುಟ್ಟುತ್ತಾರೆ. ಯಾವ ಗಂಡಸರು ಹೆಣ್ಣಿನ ರೀತಿ ನಡೆದುಕೊಳ್ಳುವರೋ, ಅವರ ಅಭ್ಯಾಸಗಳನ್ನು ತಮ್ಮ ಅಭ್ಯಾಸವನ್ನಾಗಿ ಬದಲಿಸಿಕೊಳ್ಳುವರೋ ಅಂತಹ ಗಂಡಸರು ಮುಂದಿನ ಜನ್ಮದಲ್ಲಿ ಹೆಣ್ಣಿನ ರೂಪ ತಾಳುತ್ತಾರೆ. ಗರುಡ ಪುರಾಣದ ಪ್ರಕಾರ ತಂದೆ ತಾಯಿ ಅಥವಾ ಒಡ ಹುಟ್ಟಿದವರಿಗೆ ಕಿರುಕುಳ ನೀಡುವವರು ಮುಂದಿನ ಜನ್ಮ ಪಡೆಯುವುದಿಲ್ಲ, ಅವರು ಗರ್ಭದಲ್ಲಿ ಸಾಯುತ್ತಾರೆ. ಅವನು ಎಂದಿಗೂ ಭೂಮಿಗೆ ಬರುವುದಿಲ್ಲ. ಗುರುಗಳನ್ನು ನಿಂದಿಸಿದರೆ ದೇವರನ್ನು ಅವಮಾನಿಸಿದಂತೆ ಎಂದು ಗರುಡ ಪುರಾಣದಲ್ಲಿ ವಿವರಿಸಲಾಗಿದೆ. ಆದ್ದರಿಂದ ಗುರುಗಳನ್ನು ನಿಂದಿಸುವವರು ನೇರವಾಗಿ ನರಕಕ್ಕೆ ಹೋಗುತ್ತಾರೆ. ಜೊತೆಗೆ ಗುರುವಿನೊಡನೆ ಅನುಚಿತವಾಗಿ ವರ್ತಿಸುವ ಶಿಷ್ಯರು ಮುಂದಿನ ಜನ್ಮದಲ್ಲಿ ನೀರಿಲ್ಲದ ಕಾಡಿನಲ್ಲಿ ಹುಟ್ಟುತ್ತಾರೆ. ಮರಣದ ಸಮಯದಲ್ಲಿ ದೇವರನ್ನು ಸ್ಮರಿಸುವವರೆಲ್ಲರೂ ಮುಕ್ತಿ ಹೊಂದುತ್ತಾರೆ. ಆದ್ದರಿಂದಲೇ ಮರಣದ ಸಮಯದಲ್ಲಿ ರಾಮನಾಮವನ್ನು ಜಪಿಸಬೇಕೆಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಸ್ತ್ರೀಯರನ್ನು ಕೊಲ್ಲುವ, ಗರ್ಭಪಾತ ಮಾಡುವ ಅಥವಾ ಗೋವನ್ನು ಕೊಲ್ಲುವ ಮೂರ್ಖರು ನರಕಯಾತನೆಗಳನ್ನು ಅನುಭವಿಸುತ್ತಾರೆ ಮತ್ತು ಮುಂದಿನ ಜನ್ಮದಲ್ಲಿ ದುಷ್ಟರ ಹೊಟ್ಟೆಯಲ್ಲಿ ಹುಟ್ಟುತ್ತಾರೆ. ಗರುಡ.